ದೂರ ಮುದ್ದಿನ ಹುಡುಗಿನ ನನ್ನ ಪ್ರೀತಿ. ಆಂಧ್ರದಾಗ ರೆಡಿ, ಐಸ್ ಕ್ರೀಮ್ದಾಗ ಕಡ್ಡಿ. ಇವ್ ನಾವು ನಮ್ಮ ಗಿಡ್ಡಿ ಎಲ್ಲಿ ಐತೋನ? ಇವ್ ನಾವುನ ಅಬ್ಬಬ್ಬಾ ಏನ್ ಗಾದ್ಲತ್ತನ್ರಿ ಗ್ಯಾರಂಟಿ ಶಕ್ತಿ ಬಸ್ಸಿನ ಗಾದ್ಲ ಅಂತಾದ್ರಾಗ ನಾ ಒಳ್ಳೆ ಇವತ್ತು ಜಮ್ಕಂಡಿದಿಂದ ಸಾವಳಿಗೆ ಬಂದ, ಸಾವಳಿಗೆದಿಂದ ಕುರ್ಗೋಡಕ್ ಬಂದ್ ಇಳಿದ್ರಾಗ ರಗಡಾಗಿತ್ತು ಶ್ಯಾಮೆ.
ಮಕ್ಕೊಂಡ್ರೇನ್ ಎಲ್ಲಾರು?
ಯಾದಾರ.
ಹಾ, ಇಲ್ಲಿ ಕುಂತಾರ ನೋಡ್ರಿ ಊರಿಗೆ ಹೆಚ್ಚಾದವರು. ಓ ಏನ್ ಏನ್ ಕೊಡಿಂಬಿತ್ತು? ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರೆದೋಗಿ ಕಣ್ಣೀರ್ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಒಂದಿಲ್ಲ ನಾನ.
ನಿನ್ನ ಮಕ್ಕೊಂಡೈತೇನ?
ಎಬಸ್ತನ್ಲ.
ಯಬಸ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಏನಾರ ನಿನ್ನ ಡೌನ.
ಅದ ಹಂಗಲ್ಲ, ಇಲ್ಲಿ ನಾ ಹಾಡ್ತಾನೆ ಕೇಳ.
ಎಬಸ.
ಮಾಮ, ಹತ್ತೆತ್ತಿ ತಂಡಿ ಬಿಚ್ಚೋಣಿನ ಗುಂಡಿ, ಬಯಗ ಇಡತೇನ ಹುಂಡಿ, ಎಷ್ಟಮ್ಮ ಮಣ್ಣಿನ ತಿಂಡಿ.
ಹೇಳ.
ಹತ್ತೆತ್ತಿ ತಂಡಿ ಬಿಚ್ಚೋಣಿನ ಗುಂಡಿ, ಬಯಗ ಇಡತೇನ ಹುಂಡಿ, ಎಷ್ಟಮ್ಮ ಮಣ್ಣಿನ ತಿಂಡಿ. ಹೇಳ ಪೊರ. ಏ ಹೇಳ ಹೇಳ ಹೇಳ. ಮತ್ ಏನೈತಿ ಪುಕ್ಸಟ್ಟಿ ಕುಣ್ಯಾವ್ರು ನೋಡ್ರಲ್ಲ, ಮತ್ತೆ 2000 ನೀವು ಕೆಳಗ ಚಂಡ ಹಾಕಿದ್ರ ಸೀನ್ ಇಲ್ಲಿ ಇಲ್ಲಿ ಮ್ಯಾಲ ನೋಡ್ಬೇಕು, ಮ್ಯಾಲ ಮ್ಯಾಲ.
ಕೆಂಪನಗಲ್ಲದ ನಿನ್ನ
ಏನ? ಹಾ,
ಕೆಂಪನಗಲ್ಲದ ಪೋರಿ ನೀ
ಎದಕ್ಕ ಅಬ ನಿನ್ನವ್ ನಾ ನಿನ್ನ ಮಗಳದೀನಿ. ಇಲ್ಲಿ ನಾ ಎಬಸ್ತನ್ನ ಕೇಳು.
ಎಬಸ. ಹೇಳಸ್ ಹೇಳಸ್, ಹುಡುಗರು ಎಲ್ರ ಸಾತಾವ ಮಾತ್ ಹೇಳಸ್.
ಲೇ ನಿನ್ನವನ್ನ ಅಲ್ಯಾಕ್ ನೋಡ್ತೀನಿ, ನನ್ನ ಮೋತಿ ನೋಡು.
ನಮ್ಮ ಹುಡುಗರು ಕಣ್ಣೆಲ್ಲ ಅಲ್ಲೇ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ ಮಾಡಿದ ತಪ್ಪಿಗೆ ಉರ್ಲಾ ಕೊಂಡಿ ಸೈ ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ಎಡಬರಕ ಕೊಟ್ಟಿನಿ ಕೈ.
ಹೊಟ್ಟಿ ಹೋಗ ಸುಮಾರ ಚಿಲ್ಲರ ಹೆಂಗಸ ರೊಕ್ಕದಾಗ ಸುಡಲೇನ.
ಮಾಮ ಇಲ್ಲಿ ನಾ ಪುಸ್ತನ ಕೇಳ, ಜರ ಮೈಕ ಏಕೋ ಇಡನಿ.
ಯಬಸ
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನೆ ನಿನ್ನಂಗ ನಾ ಕಬುರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚೆಲ್ಲತನ ಮಾಡಾಕ ನಾ ಮೂರು ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನೆ ನಿನ್ನಂಗ ನಾ ಕಬುರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚೆಲ್ಲತನ ಮಾಡಾಕ ನಾ ಮೂರು ಬಿದ್ದ ನಿಂತಿಲ್ಲ. ಇನ್ನೊಂದ ಜನ್ಮ ಹುಟ್ಟಿ ಬರ್ಬೇಕ ನನ್ನ ಸೈಡ ಸರ್ಸಾಕ, ಉಳಿಗಾಲ ನಿನಗಿಲ್ಲ, ಒಂದ್ ಕೈ ನೋಡೇ ಬಿಡ್ತಾನ ನಿನ್ನ. ಉಳಿಗಾಲ ನಿನಗಿಲ್ಲ, ಒಂದ್ ಕೈ ನೋಡೇ ಬಿಡ್ತಾನ.
ಬಂದ್ರ ಮಾಮಾನ ಬುಲೆಟ್ ಗಾಡಿ ಹೊಡೆ ಪಡ ಪಡ.
ನಾವ್ ಜಾಡ್ಸಿ ಹೊಡಿಯೋದನ್ನ ಹೇಳ ಕಾಕ. ಅದು ಹಂಗಲ್ಲ, ನಮ್ಮ ಉಡಾ ಹುಡುಗರು ಏನಾದ್ರು ಬುಲೆಟ್ ಗಾಡಿ ಮೇಲೆ ಹತ್ತಂಗಿಲ್ಲ. ಇಲ್ಲಿ ನಾ ಜಾಡಸ್ತೀನಿ ಕೇಳು.
ಜಾಡ್ಸ.
ಬಂದ್ರ ಮಾಮನ ಸ್ಪ್ಲೆಂಡರ್ ಬೈಕ, ಸಿಡ್ಡ ಬಡದಂಗ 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 ತುಡ್ಡ ಬಡದಂಗ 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 ಸಿಡ್ಡ ಬಡದಂಗ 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 ಬಡದಂಗ. ಲೇ ನಿನ್ನ ಉಣ್ಣು ಕಾಲೇಜ್ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತಾರ, ಎದೆಯಾಗ ಆತೈತೆ ಜಲ ಜಲ, ಎದೆಯಾಗ ಆತೈತೆ ಜಲ ಜಲ ಜಲ. ಏ ಮಾಮ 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 ನಾಟಕ ಮಾಮ ಮಾವ, ಏ ಮಾವ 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 ಮೂಡಾಳ ಮಾವ.
ಸಾಕ ಬೇಯ್ತಾರ ಹಿಂದ ಎಬಸ.
ಮಾಮ ಮಕ್ಕೊಂಡ ಮಾಮ ಮಕ್ಕೊಂಡ ಮಾಮ ಅಂದ್ರೆ ಮಕ್ಕೊಂಡ.
ಏ
ಮಾಮ ಬೆದ್ರೇನು ಸಾಕತ್ತ. ಮಾಮ ನೇ ನೀನ್ ನನ್ ನೋಡ, ಅಲ್ಲೇ ನೋಡ್ತೆ, ನಿನಗ ನೀಗಂಗಿಲ್ಲ. ನಿಮ್ ಊರಾಗ ಅಂತ ಬಿರ್ಸನ ಹೋರ್ಗಳಿದ್ರ ಕಳಸ್.
ಏನ್ ನಿಗಾಕೇನಿಲ್ಲ, ಹಿಂದ ಬೇಯಾತಾರ.
ಇಲ್ಲ ನಮ್ಮ ಅಣ್ತಂಬ್ರಿಗೆ ನಾ ಹೇಳ್ಕೊತೀನಿ ಅಟ್ಟೈತಿ ಕೆಪಾಸಿಟಿ. ಬ್ಯಾಡ ಬಿಡ ಪಾಪ, ಅಂಜೈತಿ ಫಸ್ಟ್ ಟೈಮ್ ಬೇರೆ ಮಾಡೈತಲ್ಲ, ಮುಂದಿನ ಸಲ ನೋಡ್ಕೊಂಡ್ರ ಆತ್. ರೀ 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 ಅನ್ನಾರ ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ತಾರಣ.
ನೀ ಎಷ್ಟು ಅವಸರ್ಲೆ ಬರುದ್ ನೋಡಿ, ನಾ ಹಿಂದ್ 10 ಪೂಡ್ ಜಾಗ ಬಿಟ್ಟು ಮುಂದೆ ನಿತ್ತನ ಕಾಣುವ ಸಾಲ್ತಾನೇನ ಕಣ್ಣಿಗೆ?
10 ಫೂಟ್ ಅಂದೆಲ್ಲ ಅಲ್ಲಿ ಇರೋದು ತಟಕ ಐತಿ ರೀ. ನಮಗ್ ಏನ ಇದ್ರು ಗಂಡಸರ್ ಹಿಂದಾದ ಅಭ್ಯಾಸ ಇಲ್ಲ, ಮುಂದ ಹಾದ ಅಭ್ಯಾಸ ಐತಿ.
ನಂದ ನಿಂದ ಒಂದ ಸರ್ಕಲ್ ಬಿಡಂತ್ರ. ನನಗೂ ಒಟ್ಟ ಹೆಂಗಸರಿಂದ ಹೋಗಿ ಅಭ್ಯಾಸ ಇಲ್ಲ. ಯಾವಾಗ ಗೆದ್ರು
ಆಂಟಿ ಬೆನ್ ಹತ್ತಿ ಅಭ್ಯಾಸ ಐತಿ.
ಈ ಹುಡುಗ್ಯಾರ ಏನ್ ಮಾಡ್ತಿ? ಆಂಟಿಗಳ ಸೂಪರ್. ಈಗ ಹುಡುಗ್ಯಾರ ನಡ್ಬರ ಕೈ ಕೊಟ್ಟು ಹೋಗಿರಿ ನೀವು ಯಾವಾಗ.
Switch off switch off.
ಇಷ್ಟು ಕಡೆಕಲೆ ಮಾತಾಡ್ಬೇಕಾದ್ರೆ ನೀ ಯಾ ಸುಬೇದಾರ್ ನಮ್ಗಳದ ಎತ್ತನ?
ನಾನ ಪೆನ್ನ ಏ ಸುಪ್ರೆ ಪೆನ್ನ ಬುಕ್ಕ ಇದ್ರ ಬರ್ಕೋ ಕೊಡ್ರಿ, ಪೆನ್ನ ಬುಕ್ಕ ಇದ್ರ ಕೊಡ್ರಿ ಬರ್ಕೋತ.
ಏಲ್ ಪ್ಯಾನೆಲ್
ನಾನು
ಮೈಂಡ್ಯಾಗ ಇಡ್ಕೋತ ನಾಳ.
ಹುಬ್ಬಳ್ಳಿಯಾಗ ಹುಲಿ ಅನಿಸ್ಕೊಂಡ, ಬೆಂಗಳೂರದಾಗ ದೊರ್ರೆ ಅನಿಸ್ಕೊಂಡ, ಮೈಸೂರದಾಗ ನರ್ರಿ ಅನಿಸ್ಕೊಂಡ, ಸುರಪುರದಾಗ ಸಾಹುಕಾರ ಅನಿಸ್ಕೊಂಡ, ಶ್ರೀ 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 ಸೀತಾಪತಿಯ ಏಕೈಕ ಪುತ್ರಿ ರತ್ನ ರತ್ನ ಅಂತ ನನ್ನ ಹೆಸರು.
ಏನ್ ರತ್ನ ನೀವು ನೇಮ್ ವೆರಿ ವೆರಿ ಬ್ಯೂಟಿಫುಲ್.
ಮತ್ತಂದಾಗ ನಿಂದಟ ಪೂಚಲ್ಲ.
ನಿಂದೇನ ಸ್ತ್ರೀ ರತ್ನ ಅದೀವೋ, ಏನ ಪುರುಷ ರತ್ನ ಅದೀವೋ, ಏನ ದುಂಬಿಸೋದು ಪ್ಲಾ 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 ರತ್ನ ಅದೀವೋ?
ಅಯ್ಯಯ್ಯೋ, ಈ ರತ್ನ ಅನ್ನೋ ಹೆಸರು ಯಾವ್ದಕ್ಕೆ ಹಚ್ಚಿದ್ರು ಚಂದ ಕಾಣತ್ತ. ಮತ್ತಂದಂಗ ನಿಂದೇನ್ ಹೆಸರು ಪೂಚಲ್ಲ?
ನನ್ನ ಹೆಸರು ಕೇಳ್ತೀಯ ನನ್ನ ಚಿನ್ನ?
ನಿಮ್ಮ ಅಣ್ಣಂದ ನಿನ್ನವ್ ನಿಂತ ಪೂಚ.
ನಂದ ಪುಸ್ತಕ ಕೇಳ ಮೊದಲ.
ಮತ್ತೆ ನಿಂದೇನ್ ಕೇಳ್ತಿಲ್ಲ.
ಕರ್ಣ ಭೀಷ್ಮರಿಗೆ ವಿದ್ಯಾ ಕಲಿಸಿದ ಭಾರ್ಗವ ರಾಮನ ನಾನಲ್ಲ. ಸೀತೆ ಕೈ ಹಿಡಿದ ವನವಾಸ ಕಂಡು ಕಡುರಾಮನ್ ನಾನಲ್ಲ. ಜಮ್ಕಂಡ್ಯಾ ಕಾದಾಡಿ ಸಾವಳಿಗ್ಯಾಗ ಮೆರೆದಾಡಿ ಕುರ್ಗೋಡ್ದಾಗ ಅನೇಕ ರಂಗದಲ್ಲಿ ಗೆದ್ ನನಗ ಕಲಿಯುಗದ ರಾಮ ರಾಮ ಅತ್ತಾರ ಹುಡುಗಿ.
ವಾವ ಅಂತೂ ನಮ್ಮ ಅಪ್ಪನ ಮೀರ್ಸುವಂಗದಿ ಬಿಡು.
ಅವನವನ್ ಅದನ್ನ ಕೇಳ್ತೇನ, ನೀ ಅದಕ್ಕೆ ಎಲ್ಲಾರ ಸಾಥ್ ಕೊಟ್ಟೆ ಅಂದ್ರ ಈ ರಾಮರತ್ನ ಒಂದಾಗಿ ಪ್ರಯತ್ನ ಎಂಬ ನಿಮ್ಮ ಅಪ್ಪನ ಏಳಂತಸ್ತು ಮಾಡಿ ಇರ್ತಾನ ಚಿನ್ನ.
ಏ 9 ಇಲ್ಲ 10 ಇಲ್ಲ, ಎಲ್ಲ ಜೀರೋ ಆಗೈತಿ. ಸನ್ಯಾಕ್ ಬ, ಯಾಕೋ ಸನ್ಯಾಕ ಬರಕತ್ತಿ ಅಲ್ಲ? ತಂಡಿ ಹಿಡಿತಾನ?
ಪೂರ ಹಿಡ್ದೈತಿ ನೋಡ್ ಬರ್ಲೇನ.
ತಂಡಿ ಹಿಡಿತು.
ತಂಡೆ ಎತ್ತೈತೆ ನಾಕೆನ ಪೂರಾ ತಂಡೆ ಎತ್ತೈತಿ. ನನ್ನ ಮಾತು ಯಾವಾಗಿದ್ರು ರೋಕ್ ಬಾಯ್ ಟೋಕ. ನೀ ಈಗ ಹತ್ತು ಬಾ ನನ್ನ ಪ್ರೇಮ್ ಲೋಕದ ಮಾಡಿ.
ಹಾ ಕ್ಯಾ ಬಾತ್ ಹೈ, ಕ್ಯಾ ಅಚ್ಚಾ ಹೈ, ಸೂಪರ್ ಹೈ. ಅಂತೂ ನನ್ನ ಮ್ಯಾಲ ನೀ ಮನಸ್ಸು ಮಾಡಿ ಅಂದಂಗಾತ.
ಆಗೈತೆ ನಾಕೆನ ಆಗೇ ಬಿಟ್ಟತಿ. ನೀ ಎಲ್ಲಾರೇ ಈಗ ದಿಟ್ಟು ನಿರ್ಧಾರ ಮಾಡಿ ಈ ಕ್ಲಾಸ್ 1 ಕಾಂಟ್ರಾಕ್ಟ್ ಕೈ ಹಿಡಿದೆ ಅಂದ್ರ ನಿನ್ನ ಕೊಳ್ಳಿಗೆ ಬಂಗಾರದಾಗಿನ ಹಾಕಿ, ನಿನ್ನ ಮೂಗಿಗೆ ಮೂಗುತಿ ಇಟ್ಟ, ನಿನ್ನ ಸೊಂಟಕ್ಕೆ ಬಂಗಾರದ ದಾಬಾ ಹಾಕಿ, ನಿನಗೆ ಎಲ್ಲೆಲ್ಲಿ ಏನೇನು ಹಾಕ್ಬೇಕಲ್ಲ ಎಲ್ಲ ಹಾಕಿ ದಿನ ನಿತ್ಯ ಕಾರ್ಗಡೆ ತಿರ್ಸ್ತಾನ.
ಕಾರ್ಗಡೆ ತಿರ್ತಾನ ನಿಮ್ಮ ಅವ್ನು. ಮೊದಲು ಉದ್ದನ ಪ್ಯಾಂಟ್ ಹಾಕ.
ಏ ಅದು ಬೇಕತ್ತ ಹಾಕಿನ.
ಏಯ್ ಅಲ್ಲ, ನನ್ನ ಅಲ್ಲ ಮಾತಿನ್ಯಾಗ ಮೋಡಿ ಮಾಡಿ ನನ್ನ ಬಂಗಾರದಂತ ಬಾಡಿಗೆ ನಿನ್ನ ಬಾಡಿ ಟಚ್ ಮಾಡಿ ಏನೋ ಮಾಡೋ ಹಂಗದ ನೀವು ಗದ್ಲ. ಲೇ ಹೋಗಿ ಒಂಬತ್ತ.